ಪ್ರಭಾವತಿ ನದಿಯ ಕತೆ. ಪೂರ್ವದಲ್ಲಿ ಬಲಾಸುರನೆಂಬ ರಾಕ್ಷಸ ಇದ್ದ. ಹೆಚ್ಚಾಗಿ ರಾಕ್ಷಸರೆಲ್ಲರೂ ದುಷ್ಟರು. ಆದರೆ ಈತ ಶಿಷ್ಟನಾಗಿದ್ದ. ರಾಕ್ಷಸರಿಗೆ ಇರುವಂತಹ ಯಾವುದೇ ಕ್ರೂರ ಸ್ವಭಾವ ಈತನಲ್ಲಿ ಇರಲಿಲ್ಲ. ನಿತ್ಯ ಜಪ, ತಪ, ಸಂಧ್ಯಾವಂದನೆ ಇತ್ಯಾದಿ ಪುಣ್ಯ ಕಾರ್ಯಗಳನ್ನು ಮಾಡ್ತಾ ಇದ್ದ. ಸದ್ಗುಣಗಳು ಅಥವಾ ದುರ್ಗುಣಗಳು ಹುಟ್ಟಿನಿಂದ ಬರೋದಿಲ್ಲ, ನಮ್ಮ ವ್ರತ ನಿಷ್ಠೆಗಳಿಂದ ಬರುತ್ತವೆ. ನಮ್ಮಲ್ಲಿ ನಾವು ಸದ್ಗುಣಗಳನ್ನು ಬೆಳೆಸೋದ್ರಿಂದ ನಮ್ಮ ಸುತ್ತ ಇರುವವನಿಗೂ ಉಪಕಾರವಾಗುತ್ತೆ, ನಮ್ಮ ಜೀವನವು ಮೌಲ್ಯಯುತವಾಗುತ್ತೆ. ಬಲಾಸುರನ ಪುಣ್ಯ ಕಾರ್ಯಗಳಿಂದ ಆತನ ದೇಹ ರತ್ನಮಯವಾಯಿತು. ಅವನ ದೇಹವನ್ನು ಯಾವುದೇ ಆಯುಧಗಳು ಸೀಳ್ತಾ ಇರಲಿಲ್ಲ. ಆದ್ದರಿಂದ ಬಲಾಸುರ ಶತ್ರುಗಳಿಗೆ ಅಜೇಯನಾಗಿದ್ದ. ಇದು ರಾಕ್ಷಸರಾಜನಾದ ಜಾಲಂಧರನಿಗೆ ತಿಳಿಯಿತು. ಅವನು ಬಲಾಸುರನನ್ನು ಕರೆಸಿ ತನ್ನ ಸೇವೆಗೆ ನೇಮಿಸಿದ. ರಾಜನಿಷ್ಠೆಯಿಂದ ನಿರುಪಾಯನಾಗಿ ಬಲನು ರಾಕ್ಷಸನ ಸೇನೆಗೆ ಸೇರಿದ. ಜಾಲಂಧರನು ತನ್ನ ಸೇನೆ ಭದ್ರವಾಯಿತೆಂದು ತಿಳಿದು ಸ್ವರ್ಗಕ್ಕೆ ದಾಳಿಯಿಡಲು ಸನ್ನದ್ಧನಾದ. ಕೆಲವರು ಪ್ರಮುಖ ಯೋಧರಿಗೆ ಅಪ್ಪಣೆಯಾಯಿತು. ರಾಕ್ಷಸರು ಉತ್ಸಾಹದಿಂದ ಸಿದ್ಧರಾದರು. ಕೆಲವರ ಮುಖ ಸಿಂಹದಂತಿತ್ತು, ಹಲವರು ಹುಲಿಯ ಮೋರೆಯುಳ್ಳವರು, ಕತ್ತೆಯ ಮುಖ, ಆನೆಯ ಮುಖ, ಬೆಕ್ಕಿನ ಮುಖ, ಚೂರಿ ಮುಳ್ಳುಗಳಂತೆ ರೋಮದವರು, ಕಾಳಿಂಗ ಸರ್ಪದಂತೆ ಕೂದಲುಳ್ಳವರು, ಸಿಡಿಲಿನಂತೆ ಘರ್ಜಿಸುವವರು, ಹೀಗೆ ಭಯಂಕರ ರಾಕ್ಷಸರು ಜಾಲಂಧರನನ್ನು ಹಿಂಬಾಲಿಸಿದರು. ಇವರಲ್ಲಿ ಓರ್ವ ಬಲಾಸುರ. ಇಂದ್ರನ ಸೇನೆಗೂ ಜಾಲಂಧರ ಸೇನೆಗೂ ಯುದ್ಧವಾಯಿತು. ದೇವತೆಗಳು ತಮ್ಮ ಪರಾಕ್ರಮವನ್ನು ಪ್ರದರ್ಶಿಸುತ್ತಾ ರಾಕ್ಷಸರನ್ನು ಕೊಲ್ತಾ ಇದ್ರು. ರಾಕ್ಷಸ ಸೇನೆಗೆ ಸೋಲು ಉಂಟಾಗುತ್ತಿರೋದನ್ನು ಕಂಡ ಜಾಲಂಧರನು ಬಲಾಸುರನನ್ನು ಯುದ್ಧಕ್ಕೆ ಕಳುಹಿಸ್ತಾನೆ. ಬಲಾಸುರ ಅನಿವಾರ್ಯವಾಗಿ ದೇವತೆಗಳೊಡನೆ ಯುದ್ಧ ಮಾಡಬೇಕಾಯಿತು. ಆತ ರಣಾಂಗಣವನ್ನು ಪ್ರವೇಶಿಸಿ ದೇವೇಂದ್ರನನ್ನೇ ಎದುರಿಸಿದ. ಇಂದ್ರನಿಗೂ ಬಲಾಸುರನಿಗೂ ಯುದ್ಧವಾಯಿತು. ದೇವತೆಗಳು ದೇವೇಂದ್ರ ಬಲಾಸುರನ ಮೇಲೆ ಪ್ರಯೋಗಿಸಿದ ಅಸ್ತ್ರಗಳೆಲ್ಲವೂ ನಿಷ್ಫಲವಾಯಿತು. ಅವುಗಳು ಬಲನ ಶರೀರದಲ್ಲಿ ಪುಟ್ಟ ಗಾಯವನ್ನು ಉಂಟು ಮಾಡೋದಕ್ಕೂ ಸಾಧ್ಯವಾಗದೆ ಪುಡಿ ಪುಡಿಯಾಯಿತು. ದೇವೇಂದ್ರನು ಸಿಟ್ಟಿನಿಂದ ಅವನ ಎದೆಗೆ ಮುದ್ಗರವನ್ನು ಪ್ರಯೋಗಿಸಿದ. ಆಗ ಬಲ ಜೋರಾಗಿ ನಕ್ಕ. ಆಗ ಆತನ ಬಾಯಿಯಿಂದ ಮುತ್ತುಗಳು ಉದುರಿತು. ದೇವೇಂದ್ರ ಯುದ್ಧ ನಿಲ್ಲಿಸಿ ವಿನಯದಿಂದ ನಮಿಸಿ ಬಲನನ್ನು ಹೊಗಳಿದ. ಇದರಿಂದ ಉಬ್ಬಿದ ಆತ, ನಿನಗೇನು ವರ ಬೇಕು ಎಂದು ಕೇಳಿದ. ತಕ್ಷಣ ದೇವೇಂದ್ರ, ನಿನ್ನ ಶರೀರವನ್ನು ಕೊಡು ಅಂತ ಹೇಳ್ದ.
ಆಗಲಿ, ನೀನೇ ಸೀಳಿ ನನ್ನ ದೇಹವನ್ನು ತೆಗೆದುಕೋ ಅಂದನು ಬಲ. ದೇವೇಂದ್ರನು ತನ್ನ ವಜ್ರಾಯುಧದಿಂದ ಬಲನ ದೇಹವನ್ನು ಸೀಳಿದ. ಆ ಕ್ಷಣ ಆತನ ದೇಹದಿಂದ ರತ್ನ, ಪದ್ಮರಾಗ, ಮರಕತ, ಪ್ರವಾಳ, ಮುತ್ತು, ವೈಡೂರ್ಯ ಮೊದಲಾದ ರತ್ನಗಳು, ಬೆಳ್ಳಿ, ತಾಮ್ರ, ಕಂಚು, ಹಿತ್ತಾಳೆ ಮೊದಲಾದ ಲೋಹಗಳು ಉದುರಿ ರಾಶಿ ರಾಶಿಯಾಗಿ ಬಿದ್ದವು. ಬಲಾಸುರನ ಪತ್ನಿ ಪ್ರಭಾವತಿ, ಇವಳು ಗಂಡನು ಅಳಿದ ಸುದ್ದಿ ಕೇಳಿ ರಣಾಂಗಣಕ್ಕೆ ಓಡಿ ಬಂದಳು. ಪತಿಯ ಕಳೇಬರವನ್ನು ಅಪ್ಪಿಕೊಂಡು ದೀನಳಾಗಿ ಅಳತೊಡಗ್ತಾಳೆ. ಆಗ ಜಾಲಂಧರ ಬಂದು ತನ್ನ ಗುರುಗಳಾದ ಶುಕ್ರಾಚಾರ್ಯರನ್ನು ಕರೆಸಿ ಮೃತ ಸಂಜೀವಿನಿ ವಿದ್ಯೆಯಿಂದ ಬಲನನ್ನು ಬದುಕಿಸುವಂತೆ ಕೇಳಿಕೊಂಡನು. ಶುಕ್ರಾಚಾರ್ಯರು ಈತನು ನುಡಿದಂತೆ ನಡೆಯಲು ತನ್ನನ್ನು ಸಮರ್ಪಿಸಿಕೊಂಡವ, ಆದ್ದರಿಂದ ಇವನನ್ನು ನಾನು ಬದುಕಿಸಲಾರೆನು, ಬೇಕಾದರೆ ನನ್ನ ತಪಶಕ್ತಿಯ ಪ್ರಭಾವದಿಂದ ಇವನನ್ನು ಬೇಕಾದರೆ ಮಾತನಾಡಿಸುತ್ತೇನೆ ಅಂತ ಧ್ಯಾನಸ್ಥರಾದರು. ಶವವು ಮಾತನಾಡೋಕ್ಕೆ ಆರಂಭಿಸಿತು. ಪ್ರಭಾವತಿ, ಅಳಬೇಡ, ಕೊಟ್ಟ ಮಾತನ್ನು ಉಳಿಸೋದಕ್ಕಾಗಿ ನನ್ನ ದೇಹವನ್ನು ನಾನು ದೇವೇಂದ್ರನಿಗೆ ಕೊಟ್ಟೆ. ನೀನು ನಿನ್ನನ್ನು ಲೋಕದ ಕಲ್ಯಾಣಕ್ಕೆ ಉಪಯೋಗಿಸು, ಆಗ ನಾನು ಸಂತಸ ಪಡುತ್ತೇನೆ ಅಂತ ಹೇಳ್ದ. ಪತಿಯ ಮಾತುಗಳನ್ನು ಕೇಳಿ ಪ್ರಭಾವತಿ ತಕ್ಷಣವೇ ತನ್ನ ಯೋಗ ಬಲದಿಂದ ನದಿಯಾದಳು, ಪೂರ್ವವಾಹಿನಿಯಾಗಿ ಹರಿದಳು. ಇದೇ ಪ್ರಭಾವತಿ ನದಿ.